ಆನೇಕಲ್ ಯುವ ವಕೀಲರ ಬಳಗವು ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಸಂವಿಧಾನ ದಿನಾಚರಣೆಯನ್ನ ಆಚರಿಸಿದರು ಆನೇಕಲ್ ಪಟ್ಟಣದ ತಾಲೂಕು ಪಂಚಾಯಿತಿ ಮುಂಭಾಗದ ಡಾ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಆನೇಕಲ್ ಯುವ ವಕೀಲರ ಬಳಗವು ಸಂವಿಧಾನ ದಿನಾಚರಣೆಯನ್ನ ಆಚರಿಸಿದರು ಆನೇಕಲ್ ನ್ಯಾಯಾಲಯದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಅಳವಡಿಸಿದ್ದರಿಂದ ಎಲ್ಲರಿಗೂ ಸಿಹಿ ಹಂಚಿ ವಕೀಲರು ಸಂಭ್ರಮಿಸಿದರು ವಕೀಲರ ಸಂಘದ ಕಾರ್ಯಕಾರಿ ಸಮಿತಿಯ ಆರ್ ಸತೀಶ್ ಮಾತನಾಡಿ ಭಾರತದ ಎಲ್ಲಾ ಕಾನೂನುಗಳಿಗೆ ಸಂವಿಧಾನ ತಾಯಿಯಾಗಿದೆ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸಿದ್ದಾರೆ ಆನೇಕಲ್ ನ್ಯಾಯಾಲಯದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಅಳವಡಿಸಿರುವುದು ಶ್ಲಾಘನೀಯ ವಕೀಲರು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ತುಳಿತಕ್ಕೆ ಒಳಗಾದವರಿಗೆ ನ್ಯಾಯ ಒದಗಿಸಬೇಕೆಂದರು ವಕೀಲ ಎಂ ಎ ಶಿವರಾಜು ಮಾತನಾಡಿ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ ಗ್ರಂಥವಾಗಿದೆ ಧರ್ಮಾತೀತ ಜಾತ್ಯಾತೀತವಾಗಿ ಸಂವಿಧಾನವನ್ನ ಪ್ರತಿಯೊಬ್ಬರೂ ಗೌರವಿಸಬೇಕಾಗಿದೆ ಸಂವಿಧಾನದ ಆಶಯಗಳಿಗೆ ಧಕ್ಕೆಯಾಗದಂತೆ ಜೀವನ ನಡೆಸಬೇಕಾದದ್ದು ಸಮಾಜದ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಯುವಕರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಬೇಕು ಸಂವಿಧಾನ ಪೀಠಿಕೆಯನ್ನ ಮನೆ ಮನೆಗಳಲ್ಲಿ ಓದಬೇಕೆಂದರು ವಕೀಲರ ಸಂಘದ ಕಾರ್ಯಕಾರಿ ಸಮಿತಿಯ ತಿಮ್ಮರಾಜು ನೀಲಮ್ಮ ವಕೀಲರಾದ ಆರ್ವಿಮೂರ್ತಿ ಚಿಕ್ಕಹಾಗಡಿ ಪುರುಷೋತ್ತಮ್ ರಾಕೇಶ್ ತಿಮ್ಮರಾಜು ಸಂಘರ್ಷ್ ಆಶಾ ಭರತ್ ರೂಪಾ ರಾಘವೇಂದ್ರ ಪ್ರಸನ್ನ ಮುನಿರಾಜು ಜವರೇಗೌಡ ನವೀನ್ ಉಪಸ್ಥಿತರಿದ್ದರು ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಖಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಅರ್ಪಿಸಿಕೊಂಡಿದ್ದೇವೆ ನವೆಂಬರ್ ಇಪ್ಪತ್ತಾರು ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಮಾದರಿಯಾದಂಥ ದಿನ ಯಾಕಂತಂದ್ರೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಅನುಷ್ಠಾನ ಅನುಷ್ಠಾನದಿಂದ ಜಾರಿಯಾಯಿತು ಅಲ್ಲಿ ಅದಕ್ಕೆ ರೂವಾರಿ ಬಂದು ಶ್ರೀಯುತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದಿನಿಂದ ಇಂದಿನವರೆಗೂ ನಮ್ಮ ಭಾರತದ ಸಂವಿಧಾನನ ಪ್ರತಿಯೊಬ್ಬರನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ ಜೊತೆಗೆ ಇನ್ನೊಂದು ಒಳ್ಳೆ ವಿಷಯ ಏನಪ್ಪ ಅಂದರೆ ಈಗ ಸರ್ಕಾರ ಇತ್ತೀಚೆಗೆ ಎಲ್ಲ ನ್ಯಾಯಾಲಯಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾಕಂದರೆ ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ ಬಿ ಆರ್ ಆರ್ ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡ ಪ್ರತಿಯೊಂದು ನ್ಯಾಯಾಲಯದಲ್ಲಿ ಇರಿಸ್ಕೋಬೇಕು ಅಂತ ಅದನ್ನು ಕೂಡ ಆರ್ಡರ್ ಮಾಡಿದ್ದಾರೆ ಅದನ್ನು ಅನುಷ್ಠಾನವಾಗಿ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ನ್ಯಾಯಾಲಯಗಳಲ್ಲೂ ಮ ಗಾಂಧೀಜಿಯವರ ಜೊತೆ ಶ್ರೀಯುತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋವನ್ನು ಸಹ ಇಟ್ಟು ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ ಮತ್ತು ಪ್ರಜಾಪ್ರ ಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಯಾವ ಯಾವ ಒಂದು ಹಕ್ಕು ಮತ್ತು ಬಾಧ್ಯತೆಗಳಿದೆ ಅದನ್ನು ತಿಳ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಸಂವಿ ಸಂವಿಧಾನದಲ್ಲಿ ಏನೇನು ಒಂದು ಹಕ್ಕಿದೆ ಅದನ್ನು ಪ್ರತಿಯೊಬ್ಬರಿಗೂ ಒಂದು ಇದೇ ಒಂದು ಹಕ್ಕು ಮತ್ತು ಇರುತ್ತದೆ ಅಂತ ಅಂತ ತೋರಿಸ್ಕೊಟ್ಟು ಅದನ್ನು ಅನುಷ್ಠಾನಕ್ಕೆ ಬರೆಸ್ಕೊಳ್ಳೋ ರೀತಿಯಲ್ಲಿ ಮತ್ತು ಎಲ್ರಿಗೂ ಅದರಲ್ಲಿ ಒಂದು ಶಕ್ತಿಯುತವಾದ ಒಂದು ಅವರ ಹಕ್ಕನ್ನು ಚಲಾಯಿಸುವಂಥ ಹಕ್ಕನ್ನು ಹೇಳ್ಕೊಟ್ಟಿದ್ದಾರೆ ರೂವಾರಿ ಶ್ರೀಯುತ ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ಅದು ಪ್ರತಿಯೊಬ್ಬ ಶಾಲಾ ಮಕ್ಕಳಿಂದ ಹಿಡಿದು ಎಲ್ಲ ಹಿರಿಯ ನಾಗರಿಕರವರೆಗೂ ಸಂವಿಧಾನ ಅಂದ್ರೆ ಏನು ಸಂವಿಧಾನ ಯಾವಾಗ ಅನುಷ್ಠಾನಕ್ಕೆ ಬಂತು ಅದರಲ್ಲಿರುವ ಹಕ್ಕು ಬಾಧ್ಯತೆಗಳನ್ನು ತಿಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಸಂವಿಧಾನದ ದಿನಾಚರಣೆಯನ್ನು ಆಚರಿಸ್ತಿದ್ವಿ ಆ ಆ ನಿಟ್ಟಿನಲ್ಲಿ ಇವತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ವಕೀಲರ ಬಳಗ ಇಲ್ಲಿ ತಾಲೂಕು ಪಂಚಾಯಿತಿ ಮುಂದೆ ಶ್ರೀಯುತ ಡಾಕ್ಟರ್ ಅಂಬೇಡ್ಕರ್ ಅವರ ಸನ್ನಿಧಿಯಲ್ಲಿ ಇದೊಂದು ಅವರ ಪುಷ್ಪ ಅರ್ಚನೆ ಮಾಡುತ್ತಾ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀವಿ ನವೆಂಬರ್ ಇಪ್ಪತ್ತಾರು ಈ ದಿನ ಭಾಳ ಮಹತ್ವದ ದಿನ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಈ ದೇಶಕ್ಕೆ ನೀಡಿದಂಥ ಈ ದಿನ ಭಾಳ ಮಹತ್ವದ ದಿನವಾಗಿರ್ತದೆ ಈ ಯುವ ಪೀಳಿಗೆ ಏನಿದೆ ಅವರಿಗೆ ಈ ಸಂವಿಧಾನದ ಒಂದು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಪ್ರತಿಯೊಬ್ಬ ಬುದ್ಧಿವಂತರು ಮತ್ತು ಸಂವಿಧಾನ ತಿಳ್ಕೊಂಡಿರೋರು ಮಾಡಬೇಕಾಗಿದೆ ಏಕೆಂದರೆ ಸಂವಿಧಾನದ ಅರಿವು ಭಾಳ ಮುಖ್ಯವಾಗಿದೆ ಈ ಈ ಕಾಲಘಟ್ಟದಲ್ಲಿ ಅದೇ ರೀತಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ತಂದೆ ತಾಯಿನ ಎಷ್ಟು ಗೌರವಿಸ್ತಾನೋ ತನ್ನ ಧರ್ಮವನ್ನು ಎಷ್ಟು ಪೂಜಿಸ್ತಾನೋ ಅದೇ ರೀತಿಯಲ್ಲಿ ಸಂವಿಧಾನವನ್ನು ಪ್ರತಿಯೊಬ್ಬ ಯುವಕನೂ ಈ ಭಾರತ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ತಂದೆ ತಾಯಿನ ಎಷ್ಟು ಗೌರವಿಸ್ತಾನೋ ಅದೇ ರೀತಿಯಲ್ಲಿ ಸಂವಿಧಾನವನ್ನು ಗೌರವಿಸಬೇಕು ಪೂಜಿಸಬೇಕು ಅಂತೇಳಿ ಈ ಅಂಬೇಡ್ಕರ್ ಸನ್ನಿಧಾನ ಮುಂದಕ್ಕೆ ಮುಂದೆ ನಾನು ಪ್ರಸ್ತಾವನೆ ಮಾಡ್ತಾಯಿದ್ದೀನಿ ಮೊದಲನೇದಾಗಿ ಜೈ ಭೀಮ್ ಈ ದೇಶದಲ್ಲಿ ಕಟ್ಟಕಡೆಯ ಪ್ರಜೆ ಇವತ್ತೇನಾದರೂ ವಾಸ ಮಾಡ್ತಾಯಿದ್ದಾನೆ ಅಥವಾ ಜೀವನ ಮಾಡ್ತಾಯಿದ್ದಾನೆ ಅನ್ನೋದಕ್ಕೆ ಕಾರಣ ಪ್ರಮುಖವಾದ ಅಂಶ ಏನಪ್ಪ ಅಂತಂದರೆ ಅದು ನಮ್ಮ ಭಾರತ ದೇಶದ ಸರ್ವೋಚ್ಚ ಸಂವಿಧಾನ ಈ ಸಂವಿಧಾನವನ್ನು ನಮಗೆ ರಚನೆ ಮಾಡಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಕೀರ್ತಿ ವಿಶ್ವದಾದ್ಯಂತ ಅವರಿಗೆ ಸಲ್ತದೆ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳೆಯನ್ನು ಹಿಡುವುದರ ಮುಖಾಂತರ ಅವ್ರಿಗೆ ಗೌರವವನ್ನು ಸೂಚಿಸಲಾಗ್ತದೆ ಅದಾಗಿ ಸಂವಿಧಾನದಲ್ಲಿರುವಂತಹ ಎಲ್ಲ ಹಕ್ಕುಗಳು ಇವತ್ತೇನು ಚಿಕ್ಕ ಮಕ್ಕಳಾಗ್ಬೋದು ದೊಡ್ಡವರಾಗ್ಬೋದು ಅಥವಾ ವಯಸ್ಕರಾಗ್ಬೋದು ಅವ್ರಿಗೆಲ್ರಿಗೂ ಸಹ ತನ್ನ ತನ್ನ ಹಕ್ಕುಗಳನ್ನು ಕೊಟ್ಟಂತಹ ಈ ಶ್ರೇಷ್ಠ ಸಂವಿಧಾನ ಈ ದೇಶದಲ್ಲಿರುವಂತಹ ಕಾನೂನು ಇವತ್ತು ಯಾವುದಾದ್ರೂ ಒಂದು ವಿಷಯದಲ್ಲಿ ಒಬ್ಬ ಏನಾದರೂ ಸಾಧನೆ ಮಾಡಬೇಕು ಅಂತಂದರೆ ಈ ಸಂವಿಧಾನದಿಂದಲೇ ಬರ್ತದೆ ಮತ್ತು ಹಲವಾರು ಕಾನೂನು ಕಟ್ಟಡಗಳೆಲ್ಲವೂ ಸಹ ಈ ಸಂವಿಧಾನದಲ್ಲಿ ಅಡಕವಾಗಿದೆ ನಾವೆಲ್ಲರೂ ಸಹ ಈ ದೇಶದಲ್ಲಿ ಹುಟ್ಟಿರೋದಕ್ಕೆ ನಮಗೆ ಪುಣ್ಯ ಅಂತ ಹೇಳ್ತಾ ಇನ್ನೊಂದು ಸಾರಿ ಸ ಈ ಒಂದು ಸಂವಿಧಾನದ ದಿನಾಚರಣೆಯನ್ನ ಶುಭಾಶಯಗಳನ್ನು ಎಲ್ರಿಗೂ ಸಹ ನಾನು ಅರ್ಪಿಸ್ತಾ ಇದ್ದೀನಿ ಸೊ ಇವತ್ತು ಭಾಳ ಖುಷಿ ವಿಚಾರ ಯಾಕಂತಂದರೆ ನಮಗೆ ಸ್ವತಂತ್ರ ಬಂದಂಥ ಮಹತ್ವದ ದಿನ ಸ್ವತಂತ್ರ ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ಬಂದಿರ್ಬೋದು ಆದರೆ ತಳ ಸಮುದಾಯದವರಿಗೆ ಸ್ವತಂತ್ರ ಅಥವಾ ಹಕ್ಕುಗಳು ದೊರಕಿರುವಂಥ ದಿನ ಯಾವುದಪ್ಪ ಅಂತಂದರೆ ನವಂಬರ್ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲೇ ಬಂದಿರುವಂಥದ್ದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ದೇಶದಲ್ಲಿರುವಂಥ ದಲಿತರು ಹಿಂದುಳಿದ ವರ್ಗದವರು ಮಹಿಳೆಯರು ಬುಡಕಟ್ಟು ಜನಾಂಗ ಏನಾದರೂ ಇವತ್ತು ಬದುಕಿದೆ ಅಂತಂದರೆ ಅದು ಸಂವಿಧಾನದಿಂದ ಮಾತ್ರ ಸಾಧ್ಯ ಆಗಿರುವಂಥದ್ದು ಇನ್ನೂ ಒಂದು ನಮಗೆ ಆನೆಕಲ್ನ ಜನತೆಗೆ ಮತ್ತು ಈ ಇಡೀ ಕರ್ನಾಟಕ ಜನತೆ ನಾವು ಖುಷಿಪಡೋಂಥ ವಿಚಾರ ಏನಾದರೂ ಇದೆ ಅಂತಂದರೆ ನ್ಯಾಯಾಲಯಗಳಲ್ಲಿ ಅಂಬೇಡ್ಕರ್ ಏನೋ ಕಾನೂನಿಗೆ ಕೊಟ್ಟಂಥ ಬಹುದೊಡ್ಡ ಕೊಡುಗೆಯನ್ನು ಪರಿಗಣಿಸಿ ಹೈಕೋರ್ಟು ಏನೋ ಅಂಬೇಡ್ಕರ್ ಅವರ ಫೋಟೋವನ್ನು ಎಲ್ಲ ನ್ಯಾಯಗಳಲ್ಲಿ ಇಡಬೇಕು ಆದೇಶ ಮಾಡಿತ್ತು ಆ ದೃಷ್ಟಿನಲ್ಲಿ ಇವತ್ತು ಅನೇಕಲ್ಲ ನ್ಯಾಯಾಲಯದಲ್ಲಿ ಆ ವಕೀಲರ ಸಂಘದ ಸಹಕಾರ ಅಧ್ಯಕ್ಷರ ಸಹಕಾರ ನಮ್ಮೆಲ್ಲ ಇಡೀ ನಮ್ಮ ಇಡೀ ವಕೀಲರ ಸಮುದಾಯದ ಸಹಕಾರದಲ್ಲಿ ಇವತ್ತು ಅನೇಕಲ್ದ ನ್ಯಾಯಾಲಯದಲ್ಲಿ ಅಂಬೇಡ್ಕರ್ ಫೋಟೋವನ್ನು ಅಳವಡಿಸಲಾಗಿದೆ ಅದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರೋಂಥ ವಿಚಾರ ಸೊ ಇವತ್ತು ಈ ಸುಸಂದರ್ಭದಲ್ಲಿ ನಾವು ಈ ಪುಷ್ಪ ನಮ್ಮನನ್ನು ಸಲ್ಲಿಸಿ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸೂಚಿಸಬೇಕಾಗ ಕರ್ತವ್ಯ ಸೊ ನಾವೆಲ್ಲರೂ ಕೂಡ ಬಂದು ಇವರಿಗೆ ಸ ಸಲ್ಲಿಸಿದ್ದೀವಿ ಸೊ ಇಡೀ ದೇಶದ ಎಲ್ಲ ತಳ ಸಮುದಾಯದವರು ಕೂಡ ಅಂಬೇಡ್ಕರವನ್ನ ನೆನೆಸ್ಕೊಳ್ಳೇಬೇಕಾಗುವಂಥ ಜವಾಬ್ದಾರಿ ಇದೆ ಆ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಸಂವಿಧಾನದ ಪ್ರತಿಯೊಂದು ಆರ್ಟಿಕಲ್ನೂ ಕೂಡ ಓದಿಕೊಂಡು ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಂಬೇಡ್ಕರ್ ಅವರಿಗೆ ನಾನು ತಲೆಬಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಜೈ ಭೀಮ್ ನನ್ನ ಹೆಸರು ಆಶಾ ಇಚಂಗೂರು ಆನೇಕಲ್ ಕೋರ್ಟಲ್ಲಿ ವಕೀಲ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಇವತ್ತು ನವೆಂಬರ್ ಇಪ್ಪತ್ತಾರು ಅಂದರೆ ಸಂವಿಧಾನ ದಿನಾಚರಣೆ ಸೊ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯಗಳು ಈಗ ನಾನು ಬ್ಲೇಸರ್ ಹಾಕ್ಕೊಂಡು ಈಗ ಪ್ರಾಕ್ಟೀಸ್ ಮಾಡ್ತಾ ಅಂದ್ರೆ ಅದಕ್ಕೆ ಡಾಕ್ಟರ್ ಬಿ ಆ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮಹತ್ವದ ಕೊಡುಗೆಗೋಸ್ಕರ ನಾವು ಈ ದಿನ ಸಂವಿಧಾನದ ದಿನಾಚರಣೆಯನ್ನು ಎಲ್ಲರೂ ಮುಂದೆಯೂ ಆಚರಣೆ ಮಾಡ್ತಾಯಿದ್ವಿ ಹಾಗೂ ಮೊನ್ನೆ ರೀಸೆಂಟ್ಲಿ ನೋಡಿದಾಗೆ ಒಂದು ಎಲೆಕ್ಷನಲ್ಲಿ ಒಂದು ಹುಡುಗಿ ನಾವು ಇನ್ನೂ ಚಿಕ್ಕ ವಯಸ್ಸೆಲ್ಲ ಎಮ್ ಎಲ್ ಎ ಆಗಿದ್ದಾರೆ ಸೊ ಅದು ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಕೊಟ್ಟ ದೊಡ್ಡ ಮಹತ್ವದ ಕೊಡುಗೆಗೋಸ್ಕರ ಈಗ ಎಲ್ಲ ರೀತಿಯ ಹುಡುಗಿಯರು ಸಹ ಮಹಿಳೆಯರು ಸಹ ಎಲ್ಲ ರಾಜಕೀಯ ಆಗಿರ್ಬೋದು ಇಲ್ಲ ಕಾನೂನು ಕ್ಷೇತ್ರ ಆಗಿರ್ಬೋದು ಆರ್ಥಿಕವಾಗಿರ್ಬೋದು ಇಲ್ಲ ಸಾಂಸ್ಕೃತಿಕ ಕ್ಷೇತ್ರ ಎಲ್ಲ ಕ್ಷೇತ್ರಗಳಲ್ಲೂ ಮುಂದೆ ಬಂದಿದ್ದಾರೆ ಸೊ ಅದಕ್ಕೆಲ್ಲನೂ ಅವ್ರು ಕೊಟ್ಟಿರೋಂಥ ಮಹತ್ವದ ಕೊಡುಗೆ ಅಂತ ಹೇಳ್ತೀವಿ ಸೊ ಎಲ್ಲರಿಗೂ ಈಗ ಹೇಳ್ಬೇಕಾದ್ರೆ ಹುಡುಗಿರು ಚಿಕ್ಕೇಜಲ್ಲ ಅಂತ ಇಲ್ಲ ದೊಡ್ಡ ಏಜ ಅಂತ ಏನಿಲ್ಲ ಈಗ ಅತಿ ಬೇಗ ಓದಿ ಅವ್ರದ್ದು ಏನಿದೆ ಎಲ್ಲ ಕಂಪ್ಲೀಟ್ ಮಾಡಿ ಬೇಗ ನ್ಯಾಯಾಧೀಶರು ಸಹ ಆಗಿದ್ದಾರೆ ಅವರಿಗೂ ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ದೊಡ್ಡ ಕೊಡುಗೆ ಇದೆ ಅವರು ಪ್ರತಿದಿನ ನೆನೆಸ್ಕೋಬೇಕಾಗಿರೋದು ನಾವು ಅವರಿಲ್ಲದೆ ನಾವು ಯಾವುದೇ ವರ್ಕ್ ಆಗಲಿ ಕಾರ್ಯಕ್ರಮಗಳಾಗಲಿ ಯಾವುದು ಮಾಡೋಕ್ಕೂ ಸಹ ಸಾಧ್ಯ ಇಲ್ಲ ಸೊ ಮನೆ ಕಟ್ಟೆ ಕಡಿಯೋದಾಗಿ ಮನೇಲಿರುವಂಥ ಪಾತ್ರೆ ತೊಳೆಯೋದಂಥ ಆ ಹುಡುಗಿರಿಗೂ ಸಹ ಅವ್ರು ಕೊಡುವಂಥ ನಾಲ್ಕು ಗೋಡೆ ಚೌಕಟ್ಟು ಒಳಗಡೆ ಇದ್ದು ವರ್ಕ್ ಮಾಡೋಕ್ಕಿಂತ ಆಚೆ ಬಂದು ಸಮಾಜದಲ್ಲಿ ಎಲ್ಲ ರೀತಿಯಲ್ಲೂ ವರ್ಕ್ ಮಾಡಿರುವಂಥ ಎಲ್ಲ ಹುಡುಗಿರಿಗೂ ಅವ್ರು ನೀಡಿರುವಂಥ ಕೊಡುಗೆನೇ ಅಪಾರ ಸೊ ಹಾಗಾಗಿ ಅವ್ರನ್ನ ಪ್ರತಿದಿನ ಪ್ರತಿಕ್ಷಣ ನೆಮ್ಮ ಮಾಡ್ಕೋಬೇಕಾಗಿರುತ್ತೆ ಅದು ಅವ್ರು ನಮ್ಗೆ ಕೊಟ್ಟಿರುವಂಥ ಅಪಾರವಾದ ಕೊಡುಗೆ ಸೊ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯಗಳು ಹೇಳ್ತೀವಿ